ಅಲ್ಲಿ ನೋಡು, ಅಲ್ಲಿ ನೋಡು, ಅಲ್ಲಿ ನೋಡು.
ಐರಾ, ಐರಾ, ಇಲ್ಲಿ ಇಲ್ಲಿ ಇಲ್ಲಿ.
ಅಲ್ಲಿ ಕರಾತ್ರ ಅಲ್ಲಿ.
ಹಾಂ.
ಎಷ್ಟು ಮಗಳ ಹೆಸರು ಐರನ್ ಏನು?
ಸಂಜೀವಣಿ ಯಾರು?
ಸ್ವಲ್ಪ ನಗು ರಾಣಿ, ಸ್ವಲ್ಪ ನಗು.
ಸ್ಮೈಲ್.
ನಗುಮ್ಮ, ನಗು.
Smile, smile.
ಇವ್ರು ಯಾರು ಬಂದಾರ?
ಗಾಬರಿ ಹುಡುಗಿ. ಇಷ್ಟು ಜನ ಕ್ಯಾಮ್ರಾ ತಗೊಂಡ್ಬಂದಾರಲ್ಲ, ಇವ್ರು ಯಾರಲ್ಲ?
ತೊಗೊಂಬಂದಾರ ಫೋಟೋ.
ನನಗೆ ಇಷ್ಟು ಮಂದಿ ಯಾರು ಸಿಕ್ಕಿಲ್ಲ.
ಅಮ್ಮ, ಏ ಪುಟ್ಟಮ್ಮ.
ಬ್ಯಾಡ, ಹೆದರ್ತಾ ಟೋಪಿ.
ಎದ್ರಲ್ಲಿ ನೋಡ್ರಿ ಸರ.
ಅಲ್ಲ, ಇಷ್ಟು ಮಂದಿ ಕ್ಯಾಮ್ರಾ ತಗೊಂಡಿರ್ತಾರಲ್ಲ, ಇದು ಏನದು? ಯಾವ ಆಡಿಷನ್ ನಡೆದಂತ?
ಐರಾ.
ಸರ್, ಅದು ಇದು ಹಿಡಿಸ್ರಿ ಸರ. ಸರ, ಅದು ಮೆಡಲ್ ಹಿಡಿಸ್ರಿ ಕೈಯಾಗ. ಸುಮ್ ಕೈ ಸುಮ್ ಕೈಯಾಗ ಕೊಡ್ರಿ ಮೆಡಲ್.
ಕೈ ಕೊಡು ಸರ್ ನೋಡು.
ಕೈ ಕೊಡ್ರಿ, ಕೈ ಹಿಡಿ ಅಂತ ಹೇಳ್ರಿ. ಅಷ್ಟೇ ಕೈಗೆ ಹಚ್ಚಿರೋದಕ್ಕೆ ಸಾಕು. ಹಾಂ, ಅಷ್ಟೇ ಹಿಡಿ.
ಬಿಡಿ ಸರ್, ಕೈ ತೀರ್ ಸರ್.
ತೋರ್ಸೋದು ನಮ್ಗೆ ಅವ್ರು ತೋರ್ಸು.
ಅದು ಏನದು ಏನದು?
ಅವ್ರು ತೋರ್ಸು, ಹಿಂಗೆ ಹಿಡ್ಕೊ.
ಐರಾ, ಅದು ಏನು?
ಅಲ್ಲಿ ನೋಡು, ಅಲ್ಲಿ.
ಅದು ಏನದು ಏನದು?
ಫೋಟೋ ಹೊಡಿ ಸಂಜಾರ, ಫೋಟೋ ಹೊಡ್ರಿ. ಹಾಂ, ಓಕೆ ಸರ್.
ಓಕೆ ಸರ್, ಬಿಡ್ರಿ.
ಏನದು?
ತಾವುದು ಇಲ್ಲಿ ಯಾರ ಎಂತ? Thank you, thank you, thank you. Hand shake, hand shake.
Second ಮಾಡು, ಸೆಕೆಂಡ್.
ಸೆಕೆಂಡ್ ಮಾಡು.
ಇದು ಬಿಡು, ಸೆಕೆಂಡ್ ಮಾಡು. ಅವ್ರು ಸೆಕೆಂಡ್.
ಸೆಕೆಂಡ್, ಸೆಕೆಂಡ್.
ಸೆಕೆಂಡ್ ಮಾಡು, ಸೆಕೆಂಡ್ ಮಾಡು. ಅಲ್ಲಿ ಅಲ್ಲಿ ಸೆಕೆಂಡ್.
ಯೋಚನೆ ಮಾಡ್ತಾ ಮಾಡ್ಲೇ ಬೇಡ ಅಂತೇಳಿ.
ಸೆಕೆಂಡ್ ಮಾಡು. ಇದು ಕೊಡ್ತೀನಿ ನಿನಗೆ.
Second, second.
ಮಾಡು ಅಲ್ಲಿ, ಸೆಕೆಂಡ್ ಮಾಡು. ಹಾಂ.
ಹಾಂ, thank you, thank you, thank you, thank you.
Second ಮಾಡು, ಸೆಕೆಂಡ್ ಮಾಡು. ನಾರ್ಮಲಿ ಮಾಡ್ತಾಳೆ ಸೆಕೆಂಡ್.
ಸರ್, ಅದು ಆ್ಯಕ್ಚುಲಿ ತ್ರೀ ಮಂತ್ ಆದಮೇಲೆ ಇಷ್ಟೆಲ್ಲ ಇದು ಮಾಡಿಸ್ಕೊತ ಬಂದಿರೋದು ಭಾರಿ ಗ್ರೇಟ್.
ಮಾಡಲಿಕ್ಕೆ.
ಬಟ್ ಯಾವ ಹುಡುಗರು ಅದಾರಲ್ಲ ರೀ ಟೈಪ್ ಇಲ್ಲ, ಹಾಂ, ಯಾವ
ಪ್ರಯತ್ನ ಮಾಡ್ತಾ ಇಲ್ಲ. ಕೊಟ್ಟು ಕುದಿಸ್ಬಿಡ್ತಾ.
ಸಾಧನೆ ತೋರಿದ ನಿಮಗೆಲ್ಲ ಸಾವಿರ ಸಾವಿರ ಚಪ್ಪಾಳೆ. ನಾಡಿನ ಕೀರ್ತಿಯ ಬೆಳಗಿಸಿದ ನಿಮಗಿದು ಹೆಮ್ಮೆಯ ಚಪ್ಪಾಳೆ. ಚಪ್ಪಾಳೆ, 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 ಚಪ್ಪಾಳೆ.
Smile. Smile.
ಅಜ್ಜ ಅಜ್ಜ ಹಾಯ್ ಮಾಡು ಎಲ್ಲರಿಗೂ. ಹಾಯ್ ಮಾಡು. ಹಾಯ್ ಹಾಯ್ ಮಾಡು. Hi hi all, hi all, hi all, hi all, hi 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 hi.
ಮಾಡಿ ರಾಣಿ ರಾಣಿ, ಎಲ್ಲರಿಗೂ ಎಲ್ಲರಿಗೂ hi ಮಾಡು, hi ಮಾಡು. ಜಾಣಲ್ಲ ನೀ. ಅವರು ನನ್ನ ಮೊಮ್ಮಗಳು ಐರಾ ದೀಪಕ್ ಕತ್ತಿ, ಅವಳ ಒಂಬತ್ತು ತಿಂಗಳನೇ ಒಂಬತ್ತು ತಿಂಗಳಲ್ಲಿಯೇ ಅವಳ ಮೆದುಳಿನ ನೆನಪಿನ ಶಕ್ತಿಯ ಸಾಧನೆಯಲ್ಲಿ ಜಾಗತಿಕ ವಿಶ್ವ ದಾಖಲೆ ಮಾಡಿರುವುದ ಅದನ್ನು ನಾವು ಹಂಚಿಕೊಳ್ಳಲು ಈ ಪತ್ರಿಕಾಗೋಷ್ಠಿಯನ್ನು ಕರೆಯಲಾಗಿದೆ. ಈ ವೇದಿಕೆ ಮೇಲೆ ನಮ್ಮ ಅಳಿಯ ದೀಪಕ್ ಕತ್ತಿ, ಮಗಳು ಅನುಷಾ ಕತ್ತಿ, ನಮ್ಮ ಮನೆಯವರಾದ ಪ್ರೇಮಾ ಕೊರವಿ, ಮಗು ಬೇಬಿ ಐರಾ. ಅವಳಿಗೀಗ ಹನ್ನೊಂದನೇ ತಿಂಗಳು. ಅವಳು ಒಂಬತ್ತನೇ ತಿಂಗಳಲ್ಲಿ ಅವಳ ಅದ್ಭುತ ಸಾಧನೆ. ಆ ಅದ್ಭುತ ಸಾಧನೆಗೆ ನಿರಂತರ ಒಂದು ಮೂರ್ನಾಲ್ಕು ತಿಂಗಳಿಂದ ಅದಕ್ಕೆ ಅವಳ ತಾಯಿ ತಂದೆ ಇಬ್ಬರು ಪರಿಶ್ರಮ ಪಟ್ಟು ಅವಳನ್ನು ಸಾಕಷ್ಟು ಬೌದ್ಧಿಕ ಮಟ್ಟದಲ್ಲಿ ಬೆಳವಣಿಗೆಗೆ ಅವ್ರ ಪರಿಶ್ರಮ ಸಾಕಷ್ಟಿದೆ. ಈ ಪತ್ರಿಕಾಗೋಷ್ಠಿ ನಮ್ಮ ಸಂತೋಷ ಹಂಚಿಕೊಳ್ಳಲು ಒಂದು ಕಾರಣ, ಇನ್ನೊಂದು ಮುಖ್ಯವಾಗಿ ಅಂದ್ರೆ ಸಾಮಾಜಿಕ ಕಳಕಳಿ. ಅಂದ್ರೆ ಇಂಥದ್ದು ಒಂದು ಸಾಧನೆ ಎಲ್ಲರಿಂದನೂ ಸಾಧ್ಯ ಐತಿ. ಎಲ್ಲರೂ ಈ ಥರ ಪ್ರಯತ್ನ ಮಾಡಿದ್ರೆ ನಾವು ಜಪಾನ್ ಅಥವಾ ಚೈನಾ ಲೆವೆಲ್ ಮಟ್ಟದೊಳಗೆ ನಮ್ಮ ಮಕ್ಕಳನ್ನ ಅವರ ಬೌದ್ಧಿಕ ಮಟ್ಟವನ್ನು ಹೆಚ್ಚಿಸ್ಕೊಳ್ಳಿಕ್ಕೆ ಸಾಧ್ಯ ಆಗ್ತದೆ. ನಮ್ಮ ಶಿಕ್ಷಣ ಸ ಪರಿಸ್ಥಿತಿ ಈಗ ನಮ್ಮ ಭಾರತದಲ್ಲಿ ಬ್ರಿಟಿಷರು ಹಾಕಿಕೊಟ್ಟ ಶಿಕ್ಷಣ ಪದ್ಧತಿ ಈಗ ಸದ್ಯಕ್ಕೆ ನಾವು ಮಾಡ್ತಾ ಇರೋದು, ಅದರಲ್ಲಿ ಬೌದ್ಧಿಕ ಬೆಳವಣಿಗೆಗೆ ಬಹಳ ಕನಿಷ್ಠ ಅವಕಾಶಗಳು ಅದಾವೆ. ನಮ್ಮೀಗ ಬೌದ್ಧಿಕ ಮಟ್ಟ ನಮ್ಮ ಮಕ್ಕಳಲ್ಲಿ brain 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 utilisation less than point five percent ಇದೆ ಈಗ ಸದ್ಯಕ್ಕೆ. ಇನ್ನು ninety nine point five percent utilise ಮಾಡ್ತಾ ಇಲ್ಲ ನಮ್ಮ ಮೆದುಳಿನ ಶಕ್ತಿಯನ್ನು. ಪ್ರೊಫೆಸರ್ ಐನ್ಸ್ಟೀನದ ಮೆದುಳಿನ ಶಕ್ತಿ maximum to the tune of five percent ಇತ್ತು. ಇನ್ನು ಅವರಲ್ಲಿನೂ ತೊಂಬತ್ತೈದು ಪರ್ಸೆಂಟ್ ಯೂಸ್ ಮಾಡ್ತಿರ್ಲಿಲ್ಲ. ಆದರೂ ಅವರು ಅಷ್ಟು ದೊಡ್ಡ ದೊಡ್ಡ ಸಾಧನೆ ಮಾಡ್ಲಿಕ್ಕೆ ಸಾಧ್ಯ ಆಯ್ತು. ನಮ್ಮ ಈಗಿನ ಜೀವನ ಶೈಲಿ, ನಮ್ಮ ಈಗಿನ ಎಜುಕೇಷನ್ ಸಿಸ್ಟಮು ಬೌದ್ಧಿಕ ಮಟ್ಟ, ಬ್ರೈನ್ದ ಇಂಪ್ರೂವ್ಮೆಂಟಿಗೆ ಯಾವುದೂ ಒತ್ತು ಕೊಡ್ತಾ ಇಲ್ಲ. ಅದಕ್ಕೆ ಎಲ್ಲ ಪಾಲಕರಿಗೆ ಈಗ ನನ್ನ ಕಳಕಳಿಯ ಮನವಿ, ತಮ್ಮ ಮಕ್ಕಳನ್ನು ಸರಿಯಾದ ದಿಕ್ಕಿನಲ್ಲಿ ಪೋಷಣೆ ಮಾಡಿ ಅವ್ರಿಗೆ ಬೇಸಿಕ್ ಥಿಂಗ್ಸನ್ನು ಕಲಿಸ್ಕೊಡ್ತಾ ಹೊಂಟ್ರೆ ಎಳೆ ವಯಸ್ಸಿನಲ್ಲಿಯೇ ಅವರ ಅದ್ಭುತ ಸಾಧನೆಗೆ ಎಲ್ಲರೂ ಸಾಕ್ಷಿಯಾಗ್ಲಿಕ್ಕೆ ಸಾಧ್ಯ ಆಗ್ತದೆ.
ಇದ್ರ ಬಗ್ಗೆ ಇದನ್ನ ಹೆಂಗ್ ಮಾಡಿದ್ರು ಅನ್ನೋದನ್ನ ಅವ್ರ ಪಾಲಕರೇ ಅದನ್ನ ಸರಿಯಾಗಿ ವಿವರಣೆ ಕೊಡ್ತಾರೆ. ಅನುಷಾ ತಾಯಿ, ಅವಳ ಪರಿಶ್ರಮ ಇದ್ರೊಳಗೆ ಸಾಕಷ್ಟಿದೆ. ಅವಳು ಹೇಗೆ ಆ ಮಗುಗೆ ಅದನ್ನೆಲ್ಲ ಇನ್ಪುಟ್ಸ್ ಕೊಟ್ಲು, ಹೇಗೆ ಅವ್ರ ಬ್ರೈನ್ ಟ್ರೈನ್ ಆಯಿತು ಅಥವಾ ಹೇಗೆ ಅವರು ಇದನ್ನೆಲ್ಲ ಮಾಡ್ಲಿಕ್ಕೆ ಸಾಧ್ಯ ಆಯ್ತು ಅನ್ನೋದನ್ನ ಅವರಿಂದನೇ ಹೇಳಿಸ್ಲಿಕ್ಕೆ ಇಷ್ಟಪಡ್ತೀನಿ. ಅನುಷಾ, ಸ್ಟಾರ್ಟ್ ಮಾಡಿ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಅನುಷಾ ದೀಪಕ್ ಕತ್ತಿ. ನನ್ನ ಮಗಳು ಬೇಬಿ ಐರಾ. ಸೊ ಐರಾ ಹುಟ್ಟಿದಾಗಿಂದನ ಭಾಳ ಶಾರ್ಪು, ಭಾಳ ಇಂಟೆಲಿಜೆಂಟ್. ಅವಳ I Q level ಭಾಳ ಚೆನ್ನಾಗಿದೆ ಅಂಥೇಳಿ ನನಗೆ ಅನಿಸ್ತು. ಎದಕ್ಕೆ ಅನಿಸ್ತು ಅಂದ್ರೆ, ನಾವೇನು ಮನ್ಯಾಗ ನಾರ್ಮಲ್ ಏನು ಮಾತಾಡ್ತಿದ್ವಿ ಅಲ್ಲ, ಅದಕ್ಕೆಲ್ಲ ಅವ್ರು ಚಲೋ ಸ್ಪಂದನೆ ಮಾಡ್ತಿದ್ಲು, ಚಲೋ ರೆಸ್ಪಾಂಡ್ ಮಾಡ್ತಿದ್ಲು. ನಾವು ನಾರ್ಮಲ್ ಮನೆ ಒಳಗೆ ಬಾ ಹೋಗು ಐರಾ ಅಂತಂದ್ರೆ ಅವಳು ನೋಡೋದು, ಅಥವಾ ಏನರ ವಸ್ತು ಕೊಟ್ರೆ ಅವ್ರು ಹಿಡ್ಯಾಕ ಪ್ರಯತ್ನ ಮಾಡೋದು, ನಮ್ಮ ಎಲ್ಲರೂ ಮಾತನ್ನ ಸ್ಪಷ್ಟವಾಗಿ ಕೇಳಿಸ್ಕೊಳ್ಳೋದು, ಅದಕ್ಕೆ ರೆಸ್ಪಾಂಡ್ ಮಾಡಕ್ಕೆ ಟ್ರೈ ಮಾಡೋದು, ಭಾಳ ಎಲ್ಲ ಚೆನ್ನಾಗಿ ಅವಳ I Q level ಇತ್ತು ಅಂಥೇಳಿ ನನಗೆ ಅನಿಸ್ತಾ ಹೋಯಿತು. ಸೊ ಯಾಕೆ ನಾವು ಏನಾದರೂ ಮಾಡಬಾರ್ದು, ನಮ್ಮ ಮಗಳಿಗೆ ಏನಾದರೂ ಒಂದು ಕಲಿಸ್ಬೇಕು, ಮಾಡಬೇಕು ಅಂಥೇಳಿ ಮನ್ಯಾಗಿರೋ ವಸ್ತುಗಳನ್ನೇ ನಾವು ತೋರಿಸ್ಕೊಂತ ಹೋದ್ವಿ. ನಾವು ಪೆಟ್ಟು ತೋರಿಸಿ ಇದು ನಾಯಿ ಅಂಥೇಳಿ ತೋರಿಸೋದು, ಆಮೇಲೆ ಬೆಕ್ಕು ತೋರಿಸೋದು, ಆಮೇಲೆ ಸೋಫಾ ಇದ್ದರೆ ಸೋಫಾ, ಮನ್ಯಾಗಿರೋ ವಸ್ತು ಏನೇನು ಇರ್ತಾವಲ್ಲ ಇದು ಏನು ಅಂಥೇಳಿ ತೋರಿಸ್ಕೊಂತ ಹೋಗೋದು. ಮನ್ಯಾಗಿನ ಮೆಂಬರ್ಸಿಗೆ ನಾವು ಅವ್ರನ್ನ ಪರಿಚಯ ಮಾಡಿಸ್ಕೊಂತ ಹೋಗೋದು. ಇವ್ರ ಅಜ್ಜ, ಇವ್ರ ಅಜ್ಜಿ, ಮಾಮ, ಪಪ್ಪ, ಮಮ್ಮಿ ಅಂಥೇಳಿ ಹಿಂಗೆ ಇಂಟ್ರಡ್ಯೂಸ್ ಮಾಡ್ಕೊಂತ ಹೋದಂಗೆ ಹೋದಂಗೆ ಅವ್ರು ಸ್ಪಂದಿಸ್ತಿದ್ಲು. ಅವಳು ನಕ್ಕು ತೋರಿಸ್ತಿದ್ಲು, ನನಗೆ ಅರ್ಥ ಆಗಾಕತ್ತೈತಿ ನೀವು ಹೇಳೋದು ಅಂತ ಹೇಳಿ. ಸೊ ಯಾಕೆ ಅವಳಿಗೆ ಒಂದು ಪ್ರಯತ್ನ ಮಾಡಬಾರ್ದು ಅಂತ ಹೇಳಿ ನಾನು ಫ್ಲ್ಯಾಶ್ ಕಾರ್ಡ್ಸ್ ಅಂತ ಹೇಳಿ ಕಾರ್ಡ್ಸ್ ಯೂಸ್ ಮಾಡಿದೆ. ಫ್ಲ್ಯಾಶ್ ಕಾರ್ಡ್ಸ್ ಏನು ಅಂತಂದರೆ ಬೇರೆ ಬೇರೆ ಥರ ಫ್ಲ್ಯಾಶ್ ಕಾರ್ಡ್ಸ್ ಇರ್ತಾವೆ. ಫ್ರೂಟ್ಸ್ ಆಗಿರ್ಬೋದು, ವೆಜಿಟೇಬಲ್ಸ್ ಆಗಿರ್ಬೋದು, ಬಾಡಿ ಪಾರ್ಟ್ಸ್ ಆಗಿರ್ಬೋದು, ಆಮೇಲೆ ಬೇರೆ ದೇಶದ ಫ್ಲ್ಯಾಗ್ಗಳಾಗಿರ್ಬೋದು, ಆಮೇಲೆ ನೀರಿನಲ್ಲಿರುವಂಥ ಪ್ರಾಣಿ ಪಶು ಪ್ರಾಣಿಗಳಿರ್ಬೋದು, ಆಮೇಲೆ ಪಕ್ಷಿಗಳಿರ್ಬೋದು, ಬೇರೆ ಬೇರೆ ಥರ ನಾನು ಅವಳಿಗೆ ಕಲಿಸ್ಕೊಂತ ಹೋದೆ. ವಾರಕ್ಕೆ ನಾನು ಹತ್ತು ಹತ್ತು ಐಟಮ್ನ ತಗೊಂಡೆ. ಫಾರ್ ಎಕ್ಸಾಂಪಲ್ ಫ್ರೂಟ್ಸು, ವಾರಕ್ಕೆ ಹತ್ತು ಫ್ರೂಟ್ಸ್ನ ನಾನು ಅವಳಿಗೆ ಕಲಿಸ್ಕೊಂತ ಹೋದೆ. ದಿನಕ್ಕೆ ಮೂರು ಬಾರಿ ಐದೈದು ನಿಮಿಷ, ಹತ್ತತ್ತು ನಿಮಿಷ ನಾನು ಅವಳಿಗೆ ತೋರಿಸ್ಕೊಂತ ಹೋದೆ ಫ್ಲ್ಯಾಶ್ ಕಾರ್ಡ್. ಇದು ಆ್ಯಪಲ್ಲು, ಇದು ಆರೆಂಜು, ಇದು ಬನಾನಾ, ಇದು ಕಿವಿ ಅಂತ ಹೇಳಿ ಹತ್ತು ಫ್ಲ್ಯಾಶ್ ಕಾರ್ಡ್ಸ್ ವಾರಕ್ಕೆ ತೋರಿಸ್ಕೊಂತ ಹೋದೆ. ಅವ್ರ ರೆಸ್ಪಾನ್ಸ್ ಚೆನ್ನಾಗಿತ್ತು. ಚೆನ್ನಾಗಿದ್ಮೇಲೆ ನಾನು ಇನ್ನೂ ಹತ್ತರಿಂದ ಹದಿನೈದು, ಹದಿನೈದರಿಂದ ಇಪ್ಪತ್ತು ಹಿಂಗೆ ತೋರಿಸ್ಕೊಂತ ಹೋದೆ. ನಾನು ಹೋದಂಗೆ ಹೋದಂಗೆ ಅವಳು ಇಂಟ್ರೆಸ್ಟ್ ಕೊಟ್ಟು ಕಲೀಲಿಕ್ಕೆ ಸ್ಟಾರ್ಟ್ ಮಾಡಿದ್ಲು. ಯಾವಾಗೋ ಒಂದಿನ ನಾನು ತೋರಿಸಿಲ್ಲ ಅಂದಮೇಲೆ ಕಾಟ್ ಮೇಲೆ ಇಟ್ಟಿರೋ ಕಾರ್ಡ್ಸ್ ತಂದು ನನ್ನ ಕೈಯಲ್ಲಿ ಕೊಡಾಕತ್ಲು. ಬೇಬಿನೇ ಎತ್ತಿ ನನ್ನ ಕೈ ಮೇಲೆ ಇಡಾಕತ್ಲು ಕಾರ್ಡ್ಸ್. ಸೊ ನನಗೆ ಗೊತ್ತಾಯ್ತು ಅವಳಿಗೆ ಇಂಟ್ರೆಸ್ಟ್ ಐತಿ, ಯಾಕೆ ನಾ ಅವಳಿಗೆ ಮಾಡಬಾರ್ದು ಅಂತ ಹೇಳಿ ಮಾಡ್ತಾ ಮಾಡ್ತಾ ಹೋದೆ. ಹತ್ತು ದಿನ ಒಂದು ಹತ್ತು ಫ್ರೂಟ್ಸ್ ಕಲ್ಸಿದ್ಮೇಲೆ ನಾ ಆಕಿಗೆ ಟೆಸ್ಟ್ ಮಾಡಿದೆ. ಹನ್ನೊಂದು ಐಟಮ್ಸ್ನ ಗುರ್ತು ಹಿಡಿದ್ಲು. ಇದು ಸ್ಟಾರ್ಟಿಂಗ್ ಮಕ್ಳಿಗೆ ಏನಿರ್ತೈತೆ ಅಂದ್ರೆ ಒಂದು ಎರಡು ಮೂರು ತಿಂಗಳಲ್ಲಿ just black and white colour recognise ಬರ್ತಿರ್ತೈತಿ. ಎಲ್ಲ ಕಲರ್ಸ್ ಮಕ್ಳಿಗೆ ಗೊತ್ತಾಗ್ತಾ ಇರಂಗಿಲ್ಲ. ಸೊ ಬ್ಲ್ಯಾಕ್ ಆ್ಯಂಡ್ ವೈಟ್ ತೋರಿಸ್ಬೋದು, ಹೇಳ್ಬೋದು, ಮಕ್ಕಳು ನಿಮ್ಮ ಮಾತು ಕೇಳಿಸ್ಕೋಬೋದು, ಸ್ಪಂದನೆ ಮಾಡ್ಬೋದು. ಸೊ ಎಲ್ಲ ಪೇರೆಂಟ್ಸು ಇದನ್ನ ಪ್ರಯತ್ನ ಮಾಡಿದ್ರೆ ಅವ್ರ ಮಕ್ಕಳ ಭವಿಷ್ಯ ಸ್ಟ್ರಾಂಗ್ ಆಗ್ತೈತಿ, ಶಾರ್ಪ್ ಆಗ್ತೈತಿ. ಮುಂದೆ ಅವ್ರ ಫ್ಯೂಚರಿಗೆ ಚಲೋ ಒಂದು ಆ್ಯಡ್ ಆನ್ ಒಂದು ಬೆನಿಫಿಟ್ ಆಗ್ತೈತಿ. ಆ್ಯಂಡ್ ಅವ್ರ ಮಕ್ಳು ಭಾಳ ಹುಷಾರಾಗ್ತಾರ. ಬರೀ ಅಕಾಡೆಮಿಕ್ಸ್ ಅಲ್ಲದೆ ಪರ್ಸ್ನಾಲಿಟಿ ಡೆವಲಪ್ಮೆಂಟ್, ಸೋಷಲ್ ಆಗ್ತಾಳೆ. ಈಕಿ ಭಾಳ ಸೋಷಲ್ ಅದಾಳ, ಮಂದಿಗೆ ನೋಡಿದ್ರೆ ಹೆದ್ರಲ್ಲ, ಆಕಿ ಎಲ್ಲಾರ ಕಡೆ ಹೋಗ್ತಾಳ. ಸೊ ಇದೆಲ್ಲ ನಮಗೆ ಟ್ರೈನಿಂಗ್ಲಿಂದ ಹೆಲ್ಪ್ ಆಗೈತಿ. ಭಾಳ ಟ್ರೈನಿಂಗ್ ಅಂದ್ರೆ ನಾವೆಲ್ಲ ಟ್ರೈನಿಂಗ್ ತೊಗೊಂಡು ಕಲಿಸ್ಬೇಕಂತಿಲ್ಲ, ಮನೆಯಲ್ಲಿರೋ ವಸ್ತುವಿಂದನ ನಾವು ಕಲಿಸ್ಬೋದು. ಸೊ ಎಲ್ಲರಿಗೂ ಇದು ಪಾಸಿಬಲ್ ಇದೆ. ಎಲ್ಲರೂ ಇದನ್ನ ಯೂಸ್ ತಗೋಲಿ, ನಿಮ್ಮ ಮಕ್ಕಳನ್ನ ಶಾರ್ಪ್ ಮಾಡಲಿ ಅನ್ನೋದಕ್ಕೆ ನಾವು ಇದೊಂದು ಪ್ರೆಸ್ ಮೀಟ್ ಕರೆದಿದ್ದೀವಿ. Thank you. ಲಿಂಗದ ಗುಡಿ ಕಡೆ. ಸೊ ನಾನು ಮಕ್ಳಿಗೆ ಟ್ರೈನಿಂಗ್ ಕೊಡ್ತೇನೆ ರೀ. ಈಗ ಮಕ್ಕಳು concentration, memory power, grasping power, overall personality development, academic development improve ಮಾಡುವಂಥದ್ದು ಅದೊಂದು ಥೆರಪಿ ಪ್ರೋಗ್ರಾಮು.
ಎಷ್ಟು ವರ್ಷ
ಆಟದ ಮೂಲಕ ನಾವು ಹೇಳ್ಕೊಡ್ತೀವಿ ರೀ. ನಾಲ್ಕರಿಂದ ಹದಿನಾರು ವರ್ಷದ ಮಕ್ಕಳಿಗೆ ನಾನು ಟ್ರೈನಿಂಗ್ ಕೊಡ್ತೀನಿ.
ಎಷ್ಟು ವರ್ಷದಿಂದ ಮಾಡ್ತಾರೆ?
ಆ, ಹುಬ್ಳಿಯಲ್ಲಿ ನಾ ಟೂ ತೌಸಂಡ್ ಫಿಫ್ಟೀನಿಂದ ಮಾಡ್ತಾ ಇದ್ದೆ. ನನ್ನ ತವ್ರ ಮನೆ ಹುಬ್ಳಿ. ಮದ್ವೆ ಆಗಿ ಬಿಜಾಪುರ್ಗೆ ಟೂ ತೌಸಂಡ್ ಟ್ವೆಂಟಿ ಒಳಗೆ ಬಂದೆ. ಟ್ವೆಂಟಿ ಒನ್ ಇಯರ್ ಕೋವಿಡ್ನಲ್ಲಿ ಹೋತು. ಟ್ವೆಂಟಿ ಟೂ ಸ್ಟಾರ್ಟ್ ಮಾಡಿದೆ. Two years two and half years ಬಿಜಾಪುರಲ್ಲಿ ಮಾಡಿದೆ. ಮತ್ತು ಈಗ ಒಂದು ಸಿಕ್ಸ್ ಮಂತ್ಸ್ ಬೇಬಿ ಸಂಬಂಧ.
ಈಗ ಸ್ಟಾಪ್ ಮಾಡಿದ್ದೀವಿ ರೀ. ಅವ್ಳು ಪ್ರೆಗ್ನೆಂಟ್ ಆದ ತಕ್ಷಣ ಬೇಬಿ ಮೇಲೆ ಕಾನ್ಸಂಟ್ರೇಷನ್ ಆಗಲಿ ಅಂತ ಹೇಳಿ ಇಮಿಡಿಯೇಟ್ಲಿ ಸ್ಟಾಪ್ ಮಾಡಿದ್ವಿ. ಈಗ ಮತ್ತೆ ಇನ್ನೂ ಸ್ಟಾರ್ಟ್ ಮಾಡಿಸಿಲ್ಲ.
ಇದು ಫಸ್ಟ್ ಮಗು?
ಹಾಂ, ಫಸ್ಟ್ ಮಗು.
ಹೌದು ಸರ್, ಏನು ಮಾಡೋದು?
ನಮ್ಮದು ಬಿಸ್ನೆಸ್ ಇದೆ ರೀ, industry.
R M C plant ಇದೆ, ರೆಡಿ ಮಿಕ್ಸ್ ಕಾಂಕ್ರೀಟ್ ಕಟ್ಟಿ ಆರ್ ಎಮ್ ಸಿ ಅಂತ ಹೇಳಿ.
ಕತ್ತಿ ಆರ್ ಎಮ್ ಸಿ ಅಂತ ಹೇಳಿ ಇಂಡಸ್ಟ್ರಿ ಇರೋದ್ರೊಳಗೆ.
ಕತ್ತಿ ಕತ್ತಿ
ಈ ಸರ್ಟಿಫಿಕೇಟ್ ಆಗಿದ್ದು ಯಾವ ಮಂತಲ್ಲಿ, ಯಾವ ಡೇಟಿಗೆ ಪರ್ಟಿಕ್ಯುಲರ್ ಆಗಿ?
ಸರ್, ನಾವು ಅಪ್ಲೈ ಮಾಡಿದ್ದು ನೈನ್ತ್ ಮಂತ್. ಈಕಿ ನೈನ್ ಮಂತ್ಸ್ ಇದ್ದಾಗ ಅಪ್ಲೈ ಮಾಡಿದ್ದು.
ಡೇಟ್ ಡೇಟ್ ಯಾವ ಡೇಟ್?
ಆ, ಇದು ನವೆಂಬರ್ ಟ್ವೆಂಟಿ ಸಿಕ್ಸ್ತ್ ನಾವು ಅಪ್ಲೈ ಮಾಡಿದ್ದು. ಅವಾಗ ಈಕಿ ನೈನ್ ಮಂತ್ಸ್ ಇತ್ತು. ಸೊ ಅದೆಲ್ಲ ಪ್ರೊಸೆಸ್ ಆಗಲಿಕ್ಕೆ ನಮಗೆ ಒನ್ ಆ್ಯಂಡ್ ಹಾಫ್ ಮಂತ್ಸ್ ಹಿಡೀತು. ಜನವರಿ ಫಸ್ಟ್ ವೀಕ್ನಲ್ಲಿ ಈಕಿನ ಸರ್ಟಿಫಿಕೇಟ್ಸ್ ನಮಗೆ ರಿಸೀವ್ ಆಯ್ತು ರೀ. ಸರ್ಟಿಫಿಕೇಟು, ಮೆಡಲ್ ಎಲ್ಲ ಕನ್ಫರ್ಮೇಷನ್ ಆದಮೇಲೆ.
ಯಾವುದು Nobel?
Noble world record.
ಅದು ಎಲ್ಲಿ ಹೆಡ್ ಕ್ವಾರ್ಟರ್ ಎಲ್ಲಿ?
ಇದೆಲ್ಲ ಯಾವ ಯಾವ
Head quarters ಅದ್ರ ಲಕ್ನೋ ಅಲ್ಲಿ ಐತ್ರಿ. ಫೋರ್ ಹಂಡ್ರೆಡ್ ಕಂಟ್ರೀಸ್ ಒಳಗೆ ಅದು ರಿಜಿಸ್ಟರ್ಡ್ ಐತಿ.
ಫುಲ್ ಇದು ಆನ್ಲೈನ್ ಪ್ರೋ ಪ್ರೊಸೆಸ್ ಅವರು ನೇರವಾಗಿ ಬಂದು ಅಥವಾ ಈ ರೀತಿ ಇದು ಮಾಡಿದ್ರೆ
ಹಾ, ಆನ್ಲೈನ್ ಪ್ರೊಸೆಸ್ ಇರ್ತೈತಿ. ಆಪ್ಷನ್ ಇರ್ತೈತಿ ಸರ್ ನಮಗೆ. ಎರಡು ಆಪ್ಷನ್ ಇರ್ತಾವ. ನೇರವಾಗಿ ಅವರೇ ಬರಬೇಕು, ಅದು ಒಂದು ಆಪ್ಷನ್ ಇರ್ತೈತಿ. ಅಥವಾ ನಾವು ವಿಡಿಯೋ ಅವ್ರು ಹೇಳಿದ ಮು ಅವ್ರು ಹೆಂಗೆ ಹೇಳ್ತಾರಲ್ಲ ಆ ಮುಖಾಂತರ ನಾವು ವಿಡಿಯೋ ಗೈಡ್ಲೈನ್ಸ್ ಕೊಟ್ಟಿರ್ತಾರೆ, ಆ ಮುಖಾಂತರ ನಾವು ಲೈವ್ ವಿಡಿಯೋ ಮಾಡಿಯರ ಕಳಿಸ್ಬೋದು.
ಅವ್ರದ್ದೊಂದು ಗೈಡ್ಲೈನ್ಸ್ ಐತ್ರಿ, ಯಾವ ರೀತಿ ವಿಡಿಯೋ ಮಾಡಿ ನಾವು ಮಾಡಬೇಕು.
ಎರಡು ಆಪ್ಷನ್ ಇತ್ತು. ಬಟ್ ನಾವು ಎದಕ್ಕೆ ನೇರವಾಗಿ ಅವ್ರಿಗೆ ಕರೀಲಿಲ್ಲ ಅಂದ್ರೆ ಮಗು ಇದೆ, ಯಾರಾರ ಮುಂದೆ ನಿಂತ್ರ ಮಾಡೋದು ಡೌಟ್. ಅದೇ ನಾವು ನಮ್ಮ ಹಿಂದ್ಗಡೆ ವಿಡಿಯೋ ಇಟ್ಕೊಂಡು, ನನ್ನ ಬೆನ್ನಿಗೆ ವಿಡಿಯೋ ಇಟ್ಕೊಂಡು, ಆಕಿನ ನನ್ನ ಮುಂದೆ ಕುಂದಿರ್ಸ್ಕೊಂಡು ಗುರ್ತು ಹಿಡಿಯುವಾಗ ಅವ್ರು ಹೇಳೋ ಪ್ರಕಾರ ನಾವು ವಿಡಿಯೋ ಮಾಡಿದ್ರೆ ಈಕಿಗೆ ಗೊತ್ತಾಗ್ಲಾರ್ದಂಗ ಕೋಆಪ್ರೇಟ್ ಮಾಡ್ತಾಳೆ. ಮನ್ಯಾಗ ನಾರ್ಮಲಿ ನಾನು ಮಾಡ್ಸಾತೇನೆ ಅಂತೇಳಿ ಮಾಡ್ತಾಳೆ. ಸ್ವಲ್ಪ ಎರಡು ಮೂರು ವರ್ಷದ ಮಕ್ಳಿಗೆ ತಿಳುವಳಿಕೆ ಇರ್ತೈತಿ, ಸುಮ್ಮನೆ ಇರ್ತಾರೆ ವಿಡಿಯೋ ಫೋಟೋ ಅಂದ್ರೆ. ಬಟ್ ಇದು ಒಂಬತ್ತು ತಿಂಗಳ ಮಗು, ವಿಡಿಯೋ ಫೋಟೋ ಅಂದ್ರೆ ಸುಮ್ಮನೆ ಇರ್ಲಿಕ್ಕಿಲ್ಲ. ಸೊ ಅದ್ರ ಸಂಬಂಧ ನಾವು ಅವ್ರಿಗೆ ಕರ್ಸೋದು ಬೇಡ ಅಂತ ಹೇಳಿ ಅವ್ರ ಗೈಡ್ಲೈನ್ಸ್ ಪ್ರಕಾರ ನಾವು ಮಾಡಿ ಲೈವ್ ಅವರಿಗೆಲ್ಲ ಕೊಟ್ಟೇವಿ ಡೀಟೇಲ್ಸ್. ಅವ್ರು ಹೆಂಗೆ ಹೆಂಗೆ ಹೇಳ್ತಾರೆ ಕ್ರೈಟೀರಿಯಾ ಹಂಗೆ.
ಎಷ್ಟು ಟೈಮಿಂಗ್ ಆಗಿದೆ ಟೋಟಲ್?
Bye, good morning, good morning, good morning. Hi ಹೇಳೆಲ್ಲ, ಹಾಯ್ ಹಾಯ್ ಹೇಳು.
ಹಾಯ್.
ನೀವು ಎಲ್ಲಿ ಬರ್ರಿ ಸರ್ ಈ ಕಡೆ?
ಅಮ್ಮ, ಹಿಂದೊಂದು ಸ್ವಲ್ಪ ಮೆಡಲ್ ಮೆಡಲ್ ಅಂದ್ರೆ
ಈ ಕಡೆ ಗಾಡಿ ಕಡೆ.
ಬರ್ತೈತೆ ನೋಡಿ.
ಹ್ಞೂ ರೀ, ಅಲ್ಲಿ ಬರಲ್ಲ ಪಡ್ದಾಗತ್ತು.
Audio Jungle.